ಸ್ವಾಮಿ ಪಪ್ಪ, ಕುಳಿತುಕೊಳ್ಳಿ. ಹೇಳಿ, ಏನು ಸಮಸ್ಯೆ?
ಸ್ವಾಮಿ, ನನ್ನ ಗಂಡ ಏನ್ ಮಾಡಿದ್ರೂ ಕೆಲ್ಸಕ್ಕೇ ಹೋಗಲ್ಲ.
ಹಾಂ, ಅವರ ಜಾತಕ ಇದೆಯಾ?
ಹಾ, ತಗೊಳ್ಳಿ.
ದೇವರಲ್ಲಿ ಇವನದು ಇಂದ್ರನ ಜಾತಕ, ರಾಜರಲ್ಲಿ ಇವನದು ವಿಷ್ಣುವರ್ಧನ ಜಾತಕ, ರಸಿಕತೆಯಲ್ಲಿ ಇವನದು ಮನ್ಮಥನ ಜಾತಕ, ಮನುಷ್ಯರಲ್ಲಿ ಇವನದು ಬಿಲ್ಗೇಟ್ ಜಾತಕ. ಒಟ್ಟಿನಲ್ಲಿ ಇವನು ಆಳಾಗಿರುವುದಿಲ್ಲ, ಅರಸನಾಗಿರುತ್ತಾನೆ.
ಹೌದಾ ಸ್ವಾಮಿ?
ಹೀಗೆ ಅನ್ಕೊಂಡೇ ಇವನ ಜೀವನ ಕಳೀತಿದ್ದಾನೆ. ಮೊದಲು ಅವನ ಕುಂಡಿ ಮೇಲೆ ಒದ್ದು ಕೆಲಸ ಕಳಿಸಿ, ಎಲ್ಲ ಸರಿಯಾಗ್ತದೆ.
有人。
ದಕ್ಷಿಣೆ.
ದಕ್ಷಿಣೆ ಹಾಕಕ್ಕಿದ್ರೆ ನಾವ್ ಇಲ್ಲಿಗೆ ಯಾಕೆ ಬರ್ತಾ ಇದ್ವಿ?
ಆ?
ಬನ್ನಿ.